ಕೇಂದ್ರ ಸರ್ಕಾರವು ಕರ್ನಾಟಕ ರಾಜ್ಯಕ್ಕೆ ಹಂಚಿಕೆ ಮಾಡುತ್ತಿದ್ದ ತೆರಿಗೆ ಪಾಲನ್ನು ಶೇಕಡ 23ರಷ್ಟು ಕಡಿಮೆ ಮಾಡಿತು. ಶೇಕಡ 23ರಷ್ಟು ಕಮ್ಮಿ ಆಯಿತು ನಮಗೆ. Whatever the taxes which devolution of taxes which they used to allot for Congress Karnataka, ಅದರಲ್ಲಿ 23% ಕಮ್ಮಿ ಮಾಡಿರೋದ್ರಿಂದ ನಮಗೆ ಲಾಸ್ ಆಗಿದ್ದು, ಕೇಂದ್ರದಿಂದ ಬರುವಂಥ ಟ್ಯಾಕ್ಸು ಲಾಸ್ ಆಗಿರುವಂಥದ್ದು 12,000 ಕೋಟಿ. 12,000 ಕೋಟಿ. ಕೇಂದ್ರ ಸರ್ಕಾರ ಸೆಸ್ಸು ಮತ್ತು ಸರ್ಚಾರ್ಜ್ಗಳು ರಾಜ್ಯಗಳಿಗೆ ಹಂಚಿಕೆ ಮಾಡದೇ ಇರುವುದರಿಂದ GST ಜಾರಿಯಿಂದ ನಮಗೆ ಆಗಿರುವ ನಷ್ಟವನ್ನು ಭರಿಸದ ಕಾರಣ 15 ಹಣಕಾಸು ಆಯೋಗದ ರಾಜ್ಯಕ್ಕೆ ಶಿಫಾರಸು ಮಾಡಿದ ವಿಶೇಷ ಅನುದಾನವನ್ನು ರಾಜ್ಯಕ್ಕೆ ಬಿಡುಗಡೆ ಮಾಡದೇ ಇರುವುದರಿಂದ ಈವರೆಗೆ 2,53,287 ಕೋಟಿಯಷ್ಟು ನಮಗೆ ನಷ್ಟ ಆಗಿದೆ. ಸೆಸ್ಸು ಸರ್ಚಾರ್ಜಲ್ಲಿ ಕೊಡ್ತಾ ಇಲ್ಲ ನಮ್ಗೆ, ವಾಪಸ್ ದುಡ್ಡು ಕೊಡ್ತಾ ಇಲ್ಲ. ಬರೀ GSTನಲ್ಲಿ ಮಾತ್ರ ಅವರು ನಮಗೊಂದಷ್ಟು ಹಂಚಿಕೆ ಮಾಡ್ತಾರೆ. ಸೆಸ್ಸು ಸರ್ಚಾರ್ಜ್ ಅಂತ ಏನು ತಗೋತಾರೆ ರಾಜ್ಯದಿಂದ, ಅದು ಸಂಪೂರ್ಣವಾಗಿ ಉಂಡೆ ಉಂಡೆನೇ ಅವರೇ ಹೊಡ್ಕೋತಾರೆ. ಆಮೇಲೆ ಇದರ ಜೊತೆಗೆ ಭದ್ರಾ ಮೇಲ್ದಂಡೆಗೆ ನಾವು 5,300 ಕೋಟಿ ಕೊಡ್ತೀವಿ ಅಂತ ನಿರ್ಮಲಾ ಸೀತಾರಾಮನ್ ಅವರು 2022-23ರಲ್ಲಿ ಅನೌನ್ಸ್ ಮಾಡಿದ್ದು, ಇಂಥವ್ರಿಗೂ 5 ಪೈಸೆ ಕೊಡಲಿಲ್ಲ. ಇದು ದೊಡ್ಡ ದುರಂತದ ಸಂಗತಿ. ಇದಲ್ಲದೆ ಸಾಕಷ್ಟು ಸಮಸ್ಯೆಗಳನ್ನು ಕೇಂದ್ರ ಸರ್ಕಾರದವರು ನಮಗೆ ಮಾಡಿದ್ದಾರೆ. ಸುಮಾರು ಯೋಜನೆಗಳಿಗೆ ದುಡ್ಡನ್ನು ಕೊಡ್ತಾ ಇಲ್ಲ. ಏನು ಕೆಲವು ಯೋಜನೆಗಳಿಗೆ 50-50 ಅನುಪಾತದಲ್ಲಿ ಕೊಡುವಂಥದ್ದಾಗಬೇಕು. ಉದಾಹರಣೆಗೆ ಆಯುಷ್ಮಾನ್ ಭಾರತ್ ಅಂತ ಹೆಸರು, ಅದಕ್ಕೆ 50-50 ರೇಷಿಯೋದಲ್ಲಿ ಅವರು 50% ಕೊಟ್ಟರೆ 50% ನಾವು ಕೊಡಬೇಕಾಗಿತ್ತು. ಈಗ ಯಾವ ಲೆವೆಲಿಗೆ ತಗೊಂಬಂದವ್ರು ಅಂದರೆ ಅವ್ರು ಕೊಡೋದೇ 20%, 80% ನಾವು ಕೊಡಬೇಕು. ಹೆಸರು ಮಾತ್ರ ಆಯುಷ್ಮಾನ್ ಭಾರತ್, ಪ್ರತಿಯೊಂದೂ ಕೇಂದ್ರಕ್ಕೆ ಹೋಗುತ್ತೆ ಹೆಸರು. ಅಂದರೆ ಯಾವುದೇ ಒಂದು ಯೋಜನೆಯನ್ನು ಕರ್ನಾಟಕದಲ್ಲಿ ಇಲ್ಲ ರಾಜ್ಯಗಳಲ್ಲಿ ಮಾಡಬೇಕು ಅಂತಂದರೆ ಅಟ್ಲೀಸ್ಟು 40-60 ರೇಷಿಯೋ, 50-50 ರೇಷಿಯೋ ಇಲ್ಲಿ, ಇಲ್ಲಾಂದರೆ 60-40 ರೇಷಿಯೋದಲ್ಲಿ ಮಾಡಬೇಕು. ಸಂಪೂರ್ಣವಾಗಿ ಅದು ನಿಲ್ಲಿಸ್ಬಿಟ್ಟಿದ್ದಾರೆ. ಆ ರೇಷಿಯೋ ಇದನ್ನೇ ತಗೋತಾ ಇಲ್ಲ, ಅವರೆಲ್ಲ ಔಟ್ಸೋರ್ಸಿಂಗ್ ಕೊಟ್ಟು ಬೇರೆಯವ್ರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ನಮಗೆ ಸುಮಾರು 23,000 ಕೋಟಿಯಷ್ಟು ನಮ್ಗೆ ಅದರಿಂದ ಏನು ಬಾಕಿ ಬರಬೇಕಾಯಿತು ವರ್ಷ ವರ್ಷ, ಅದು ಸಂಪೂರ್ಣವಾಗಿ ನಿಂತೋಗಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನೋಡಿ, ಇನ್ನೊಂದು ಭಾಳ ಪ್ರಮುಖವಾಗಿ ಸಾಮಾಜಿಕ ಭದ್ರತಾ ಪಿಂಚಣಿ 10,385 ಕೋಟಿ ಕೊಡಬೇಕು ಅವರು. ಇಂಥವ್ರಿಗೂ ನಮಗೆ ಕೊಟ್ಟಿರೋದು ಬರೀ 450 ಕೋಟಿ ಅಷ್ಟೇ, ಮಿಕ್ಕಿದ್ದನ್ನು ನಾವೇ ಹಾಕಿರೋದು. ಇಂಥ ಪರಿಸ್ಥಿತಿನಲ್ಲೂ ರಾಜ್ಯ ಸರ್ಕಾರ ಸುಮಾರು 1,24,000 ಕೋಟಿಯಷ್ಟು ಅಡಿಷ್ನಲ್ ಆಗಿ ಆ ವೆಚ್ಚಗಳಿಗೆಲ್ಲ ಭರಿಸುವಂಥ ಕೆಲಸವನ್ನು ಮಾಡಿದೆ. ಸಾಲ 1,16,000 ಕೋಟಿ ಸಾಲ ಹೆಂಗೆ ಮಾಡಿದ್ರು, ಏನಕ್ಕೆ ಮಾಡಿದ್ರು? ಸಿದ್ದರಾಮಯ್ಯನವ್ರು ಮನೆಗೆ ತಗೊಂಡು ಹೋಗಿ ಮಾಡಿದ್ರಾ, ಇಲ್ಲ ಕಾಂಗ್ರೆಸ್ನವರೆಲ್ಲ ತಗೊಂಡೋಗಿ ದುಡ್ಡನ್ನ ಹಂಚ್ಕೊಂಬಿಟ್ರಾ? ಅದೇನು ಹೇಳ್ರಿ, ಮಾತಾಡಿ. ಆಮೇಲೆ ಈ ವರ್ಷವೂ ಗ್ಯಾರಂಟಿಗೆ ನಾವು 51,034 ಕೋಟಿ ಕೊಟ್ಟಿದ್ದೀವಿ.
ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಒಂದು ವರ್ಷಕ್ಕೆ ಗ್ಯಾರಂಟಿ ಯೋಜನೆಗಳಿಂದ ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಒಂದು ವರ್ಷಕ್ಕೆ ಅಲ್ಲಿನ ಜನಗಳಿಗೆ ಹೋಗ್ತಾ ಇರುವಂಥದ್ದು ಮೊತ್ತ 247 ಕೋಟಿ. ಗ್ಯಾರಂಟಿ ಯೋಜನೆಗಳ ಮೂಲಕ 247 ಕೋಟಿ ಒಂದು ವರ್ಷಕ್ಕೆ ಕೊಡ್ತಾ ಇದ್ದೀವಿ. ಅಂದರೆ 5 ವರ್ಷಕ್ಕೆ ಎಷ್ಟಾಯಿತು? ಆಲ್ಮೋಸ್ಟ್ 1,000 ಕೋಟಿ ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 1,000 ಕೋಟಿ ಅಡಿಷ್ನಲ್ ಕೊಡ್ತಾ ಇದ್ದೀವಿ. ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಬಿಟ್ಟು ಬರೀ ಗ್ಯಾರಂಟಿ ಯೋಜನೆಗಳನ್ನು, ಇತರೆ ಫಲಾನುಭವಿಗಳನ್ನು ಬಿಟ್ಟು ಬರೀ ಗ್ಯಾರಂಟಿ ಯೋಜನೆಗಳಿಗೆ ವರ್ಷಕ್ಕೆ 250 ಕೋಟಿ ಕೊಡ್ತಾ ಇದ್ದೀವಿ. ಅಂದರೆ ವರ್ಷಕ್ಕೆ 1,250 ಕೋಟಿ ಆಯಿತು ಪ್ರತಿ ಕಾನ್ಸ್ಟಿಟ್ಯೂಯೆನ್ಸಿಗೆ. ಇದೇನು ನಮ್ಮ ಮನೆ ಕೊಟ್ಕೊತಾ ಇದ್ದೀವಾ? ಇದು ಹೇಳ್ಬೇಕಲ್ಲ ನೀವು. ಬೆಂಗಳೂರಿಗಂತೂ ಭರಪೂರ್ವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ನನಗನ್ಸುತ್ತೆ ಸುಮಾರು ಒಂದು 50,000 ರಿಂದ 60,000 ಕೋಟಿಯಷ್ಟು ಹಣವನ್ನು ಬಿಡುಗಡೆ ಮೀಸಲಿಟ್ಟಿರುವಂಥದ್ದು, ಬಿಡುಗಡೆ ಮಾಡಿರುವಂಥದ್ದು ನಾವು ಕಾಣ್ತಾ ಇರ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಯಾವ ಕಾಲಕ್ಕೂ ಇನ್ನು 100 ವರ್ಷ ಹೋದರೂ ಮೈಸೂರಿಗೆ ಈ ರೀತಿ ಕೊಡುಗೆ ಕೊಡುವಂಥದ್ದಕ್ಕೆ ಅವಕಾಶನೇ ಇಲ್ಲ. 24 ಯೋಜನೆಗಳನ್ನು ಕೊಟ್ಟಿದ್ದಾರೆ ಈ ಬಾರಿ. ಅದನ್ನು ನಮ್ಮ ರಾಜೀವ್ ಅವರು ಹೇಳ್ತಾರೆ. 24 ಯೋಜನೆ ಈ ಬಡ್ಜೆಟಲ್ಲಿ ನಮಗೆ ನೀಡಿರುವಂಥ ಅನುದಾನ 24 ಯೋಜನೆಗಳಿಗೆ 1,100 ಕೋಟಿ. ಓನ್ಲಿ ಒನ್ ಇಯರ್ 2025-26ಕ್ಕೆ ನಮ್ಮ ಮೈಸೂರಿಗೆ ಕೊಟ್ಟಿರುವಂಥ ಕೊಡುಗೆ. ಯಾವುದೋ ಒಂದು ರಸ್ತೆಗೆ ಅವ್ರ ಹೆಸರಿಡಕ್ಕೆ ಹೋಗಿದ್ದಕ್ಕೆ ಏನು ಲಬ್ಬ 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 ಅಂತ ಬಡ್ಕೊಂಡ್ರು. 20 ಕೋಟಿ ತಗೊಂಬನ್ರಿ ನಿಮ್ಮ ಯೋಗ್ಯತೆಗೆ. BJPಯವರು ಇದ್ದಾಗ ಎಷ್ಟು ಕೊಟ್ಟರು ಹೇಳಿ, JDSನವ್ರು ಇದ್ದಾಗ ಎಷ್ಟು ಕೊಟ್ಟರು ಹೇಳ್ರಿ. ಪಾಪ ಅವ್ರು ಯಾರೋ BJP ಮುಖಂಡರು, ವರ್ಕಿಂಗ್ ಪ್ರೆಸಿಡೆಂಟ್ ಅಂತ ನಾನು ನೋಡಿದೆ ಇವತ್ತು ಸ್ಟೇಟ್ಮೆಂಟು. ಕಾರ್ಪೊರೇಷನ್ ಚುನಾವಣೆ ಮಾಡಿರಿ ಫಸ್ಟು, Budget ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ಕಾರ್ಪೊರೇಷನ್ ಚುನಾವಣೆ ಅಂತ. ಕಾರ್ಪೊರೇಷನ್ ಚುನಾವಣೆ ಮಾಡದೇ ಇರೋದ್ರಿಂದ ಕೇಂದ್ರದಿಂದ ಬರ್ತಾ ಇರುವಂಥ 200 ಕೋಟಿ ಅನುದಾನ ಹೊರಟೋಯ್ತಂತ. ಎಲ್ಲಪ್ಪ ಯಾವ ಅನುದಾನ ಒಂಚೂರು ಹೇಳ್ರಣ ದಯಮಾಡಿ, ನಾವು ಈಸ್ಕೊಂಬತ್ತೀವಿ. ಕೇಂದ್ರದಿಂದ ಯಾವ ಕಾಲಕ್ಕೆ ಕಾರ್ಪೊರೇಷನ್ಗೆ ದುಡ್ಡು ಕೊಡ್ತಿದ್ರು ಒಂಚೂರು ಹೇಳ್ರಿ. ಏನ್ರಿ ಸುಳ್ಳು ಹೇಳೋದಕ್ಕೆ ಒಂದು ನ್ಯಾಯ ಏನು ಬೇಡವಾ? ಅವ ಯಾರೋ KR constituency MLA ಲಬ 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 ಅಂತ ಬಾಯಿ ಬಡ್ಕತ್ತಿದ್ರು ಕಾಣ್ತಾನೆ ಇಲ್ಲ. ಅವ್ಯಾರೋ ಪಾಪ ಹೊಸದಾಗಿ ಮಹಾರಾಜ ಅಂತ MP ಮಾಡಿದ್ರು. ಮೊನ್ನೆ ದಿವಸ ನಾನು ಸ್ಟೇಟ್ಮೆಂಟ್ ನೋಡಿದೆ, ಏರ್ಪೋರ್ಟ್ಗೆ ದುಡ್ಡನ್ನು ಕೊಡಲೇಬೇಕು ಅಂತ. ಏರ್ಪೋರ್ಟ್ ಅಥಾರಿಟಿ, ಏರ್ಪೋರ್ಟ್ ಯಾರ ಕಂಟ್ರೋಲಲ್ಲಿ ಬರ್ತದೆ ಸ್ವಾಮಿ? ನಿಮ್ಮ ಕೊಡುಗೆ ಏನು ಸ್ವಾಮಿ? ಲಾಸ್ಟ್ ಟೈಮ್ ಬಜೆಟಲ್ಲಿ ಮೈಸೂರಿಗೆ ಏನಾದರೂ 5 ರೂಪಾಯಿ ತಗೊಂಬಂದ್ರ?
5 ರೂಪಾಯಿನೂ ಇಲ್ಲ.
5 ರೂಪಾಯಿ. ಈ ಬಾರಿ ಮೈಸೂರು ಏರ್ಪೋರ್ಟ್ಗೆ ಲ್ಯಾಂಡ್ ಅಕ್ವಿಷನ್ಗೆ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಅಂತ ಸಿದ್ದರಾಮಯ್ಯನವರು ಮನಸ್ಸು ಮಾಡಿ ರಾಜ್ಯ ಸರ್ಕಾರದಿಂದ 311 ಕೋಟಿ ರಿಲೀಸ್ ಮಾಡ್ಬಿಟ್ಟವ್ರೆ. 311 crores.
ವಿಮಾನ ನಿಲ್ದಾಣಕ್ಕೆ.
ವಿಮಾನ ನಿಲ್ದಾಣಕ್ಕೆ ಹೇಳ್ತಾ ಇರೋದು
ಅಲ್ಲಲ್ಲ, ಅದು ಬಿಜೆಪಿ ಮಾಡಿದ್ದು, ಅದನ್ನ ಇವರು ರೀಪ್ಯಾಕೇಜ್ ಮಾಡಿದ್ದಾರೆ ಅಂತ.
ಅಂದ್ರೆ ಬೊಮ್ಮಾಯಿ ಸರ್ಕಾರದಲ್ಲೇ ಮಾಡಿದ್ರು ಅಂತ ಹೇಳಿ.
ಬೊಮ್ಮಾಯಿ ಸರ್ಕಾರದಲ್ಲೇ ಆಗಿತ್ತು.
ನೋಡಿ. ಅವರು ಹೇಳೋದ್ರಲ್ಲಿ, ಸುಳ್ಳು ಹೇಳೋದ್ರಲ್ಲಿ ಎಕ್ಸ್ಪರ್ಟ್ಸ್ ಅವರೇ. ಅವ್ರ ಯೋಗ್ಯತೆಗೆ ಬೊಮ್ಮಾಯಿ ಸರ್ಕಾರ ಇದ್ದಾಗ ಬೊಮ್ಮಾಯಿ ಸರ್ಕಾರ ಕೊಟ್ಟಿದ್ರೆ ಬೊಮ್ಮಾಯಿ ಸರ್ಕಾರ ಯಾಕೆ ಇಂಥವ್ರಿಗೂ ಕೊಟ್ಟಿರಲಿಲ್ಲ? ಅದನ್ನು ಹೇಳ್ರಿ ಸ್ವಾಮಿ, BJPಯವರೇ ಹೇಳಿ ಅದನ್ನು. ನಿಮ್ಮ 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 ಯೋಗ್ಯತೆಗೆ ಏನಾದರೂ JDS BJPಯವರು ಸುಮಾರು ಒಂದು 15-20 ವರ್ಷಗಳ ಕಾಲ ರಾಜ್ಯದಲ್ಲಿ ಮೈಸೂರನ್ನ ರಾಜ್ಯ ಆಳ್ವಿಕೆ ಮಾಡಿದ್ದೀರಲ್ವಾ? ನಿಮ್ಮ ಪೀರಿಯಡಲ್ಲಿ ಯಾವ್ದಾದ್ರು 100 ಕೋಟಿ ಅನುದಾನ ಕೊಟ್ಟಿರುವಂಥದ್ದು ಉದಾಹರಣೆ ತೋರಿಸ್ರಿ. ಸಿದ್ದರಾಮಯ್ಯನವ್ರನ್ನ ನೀವು ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ಇದಲ್ದೇನೆ 23 ಯೋಜನೆಗಳಲ್ದೇನೆ ನಾನು ರಾಜೀವ್ ಅವರು ಪರ್ಸ್ನಲ್ಲಾಗಿ ಹೋಗಿ ಭೇಟಿ ಮಾಡಿ Kabini water supply second stage and third ಸ್ಟೇಜ್ಗೆ ದಯಮಾಡಿ 150 ಕೋಟಿ ಕೊಡಬೇಕು ಅಂತ ಕೇಳಿಕೊಂಡು ಮನವಿಯನ್ನು ಕೊಟ್ಟಿದ್ವಿ. ಸೆಕೆಂಡ್ ಸ್ಟೇಜಿಗೆ ಕೊಟ್ಟವರು ಥರ್ಡ್ ಸ್ಟೇಜಿಗೂ ಕೊಡ್ತಾರೆ. ನೆಕ್ಸ್ಟು ಉಂಡವಾಡಿ ಯೋಜನೆ ಸಿದ್ದರಾಮಯ್ಯನವ್ರ ಪೀರಿಯಡಲ್ಲಿ 2014ರಲ್ಲಿ ಕೊಟ್ಟಂಥದ್ದು, ಚೀಫ್ ಮಿನಿಸ್ಟರ್ ಆಗಿದ್ದಾಗ 450 ಕೋಟಿ ಇದ್ದಿದ್ದು 600 ಕೋಟಿ ಆಗಿದೆ. 600 ಕೋಟಿ ಕೊಡುವಂಥದ್ದು ಒಪ್ಕೊಂಡಿದ್ದಾರೆ. ಗ್ರೇಟರ್ ಮೈಸೂರು ಮಾಡುವಂಥದ್ದಕ್ಕೂ ಒಪ್ಕೊಂಡಿದ್ದಾರೆ, ವಿಸ್ತರಣೆ ಮಾಡುವಂಥದ್ದು. ಎಲ್ಲ ಸೆಮಿ ಅರ್ಬನ್ ಏರಿಯಾಗಳಿಗೆ ಎಲ್ರಿಗೂ ಎಲ್ಲ ಸೌಕರ್ಯಗಳನ್ನು ಕಲ್ಪಿಸಬೇಕು ಅನ್ನುವಂಥದ್ದು ಇದು. ಅದು ಬಜೆಟಲ್ಲಿ ಘೋಷಣೆ ಆಗಬೇಕು ಅನ್ನುವಂಥದ್ದು ಏನಿಲ್ಲ, ಕ್ಯಾಬಿನೆಟ್ ತೀರ್ಮಾನ ಆಗಬೇಕಷ್ಟೇ. ಇಷ್ಟೂ ಕೊಟ್ಟಿರುವಂಥ ಕೊಡುಗೆ BJPಯವರು ಚರ್ಚೆಗೆ ಬರಲಿ, ನಾವು ಬರ್ತೀವಿ, ಕೂತ್ಕೋತೀವಿ. ಅದ್ಯಾರು ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ಟು ಜಾಗ ಖಾಲಿ ಮಾಡೋದಲ್ಲ. ಅಂಕಿ ಅಂಶಗಳ ಮೂಲಕ ದಾಖಲೆಗಳ ಸಮೇತ ಮಾತಾಡ್ರಿ, ಕತ್ಬತ್ತೀವಿ ನಾವು. ನಿಮ್ಮ ಯೋಗ್ಯತೆಗೆ ಏನಾದರೂ ಇದ್ದರೆ 31 ಜಿಲ್ಲೆಗಳಿಗೂ ಯಾವ ಜಿಲ್ಲೆನೂ ನೆಗ್ಲೆಕ್ಟ್ ಮಾಡಿಲ್ಲ, ಪ್ರತಿಯೊಂದು ಜಿಲ್ಲೆಗೂ ಸಮಾನತವಾಗಿ ಕೊಟ್ಟಿರುವಂಥ ಅನುದಾನ ನಾವು ನೋಡ್ಬೋದು. ಇಂಥ ಇದು Budget ಇನ್ನು ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ಸಿಗಲ್ಲ. ಮೈಸೂರಿನ ಜನರು, ಮೈಸೂರಿನ ಜನತೆ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಆಭಾರಿಯಾಗಿರ್ತಾರೆ, ಕೃತಜ್ಞತರಾಗಿರ್ತಾರೆ ಅನ್ನುವಂಥದ್ದು ಅಷ್ಟೇ. ನಾವು ಅಕಸ್ಮಾತ್ ನಿಮಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗದೇ ಇದ್ರೂ ಪರವಾಗಿಲ್ಲ, ದಯಮಾಡಿ ಕಮೆಂಟ್ ಮಾಡಬೇಡಿ, ಸಿದ್ದರಾಮಯ್ಯನವ್ರನ್ನ ಬೈಯುವಂಥ ಕೆಲಸವನ್ನು ಮಾಡಬೇಡಿ. ಇದು ನನ್ನ ಕಳಕಳಿಯ ಮನವಿ. ಪತ್ರಕರ್ತರಿಗೆ 12,000, ಸಂಕಷ್ಟದಲ್ಲಿರುವಂಥ ಪತ್ರಕರ್ತರಿಗೆ 12,000 ಕೊಡ್ತಿದ್ದ, ಈಗ 15,000 ಮಾಡಿದ್ದೀವಿ. ಕುಟುಂಬ ಮಾಶಾಸನ ಪತ್ರಕರ್ತರಿಗೆ 6,000ದಿಂದ 7,500 ರೂಪಾಯಿವರೆಗೂ ಮಾಡಿದ್ದೀವಿ. ಸೊ ಇದ್ರ ಬಗ್ಗೆ ನಾವೆಲ್ಲ ಚರ್ಚೆಗಳು ಮಾಡೋಣ, ಡಿಸ್ಕಸ್ ಮಾಡೋಣ. ಯಾಕೆಂದ್ರೆ ಲಾಂಗ್ ಸ್ಟ್ಯಾಂಡಿಂಗಲ್ಲಿ ಡಿಸ್ಕಷನ್ ಆಗಬೇಕು. BJPಯವ್ರ ಕೊಡುಗೆ ಏನು, ನಮ್ಮ ಕೊಡುಗೆ ಏನು ಅನ್ನುವಂಥದ್ದು, ರಾಜ್ಯದ ಕೊಡುಗೆ ಏನು, ಕೇಂದ್ರದ ಕೊಡುಗೆ ಏನು ಅಂತದನ್ನ ಕೂಲಂಕುಷವಾಗಿ BJPಯವ್ರು ಬರಲಿ, ನಾವು ಬರ್ತೀವಿ, ಕೂತ್ಕೊಂಡು ಚರ್ಚೆ ಮಾಡೋಣ. ನಾವೇನಿದ್ರು ಪ್ರಾಕ್ಟಿಕಲ್ಲಾಗಿ ಮಾಡಿದ್ದನ್ನ ಹೇಳ್ಕೊತಾ ಇದ್ದೀವಿ ಅಷ್ಟೇ, ಮಾಡಿಲ್ಲದೆ ಇರೋದನ್ನ ಹೇಳ್ಕೊಳ್ಳುವಂಥ ಪ್ರವೃತ್ತಿ ಇರುವಂಥದ್ದು BJPಯವ್ರಿಗೆ. ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ, ಕಿಂಚಿತ್ ಮಾನ ಮರ್ಯಾದೆ ಇದ್ದರೆ, ನಮ್ಮ ಸರ್ಕಾರದಲ್ಲಿ ಸಹಕಾರ ನೀವು ಕ್ರಿಟಿಸೈಸ್, ನೀವು ಇದು ಮಾಡದೇ ಇರೋ ಪರವಾಗಿಲ್ಲ, ಸಹಕಾರ ಕೊಡದೇ ಇರೋ ಪರವಾಗಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನಿರಿ. ಡೆವಲಪ್ಮೆಂಟ್ ವಿಚಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾರೆ.